ಗುಡ್ ಮಾರ್ನಿಂಗ್ ಯೂಟ್ಯೂಬ್ ಮತ್ತೊಂದು ಸಂಡೇ ಮತ್ತೊಂದು ಶಾರ್ಟ್ ರೈಡ್ ಮಾಡ್ತಾ ಇದ್ದೀನಿ ಇವತ್ತು ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೆ ಟಿ ಎಮ್ ಅಡ್ವೆಂಚರ್ ಟು ಫಿಫ್ಟಿದು ಡಿಸ್ಅಡ್ವಾಂಟೇಜಸ್ ಏನೇನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಇನ್ ದ ಲಾಸ್ಟ್ ತ್ರೀ ಮಂತ್ಸ್ ಅದನ್ನ ಟ್ರೈ ಟು ಶೇರ್ ವಿತ್ ಯು ಆಲ್ ಸೊ ಎನಿ ಬೈಕ್ ಡೆಫಿನೆಟ್ಲಿ ವಿಲ್ ಹಾವ್ ಅ ಪಾಸಿಟಿವ್ಸ್ ಆ್ಯಂಡ್ ನೆಗೆಟಿವ್ಸ್ ಈ ಬೈಕಲ್ಲಿ ನನಗೆ ಕಂಡಿರುವಂಥ ಒಂದಷ್ಟು ನೆಗೆಟಿವ್ಸ್ ಅಂದರೆ ಐ ಸ್ಟಾರ್ಟ್ ವಿತ್ ಪರ್ ಫಿಗರ್ಸ್ ಲೈಕ್ ಹೇಳ್ದಂಗೆ ಇಫ್ ಯು ಆರ್ ಅ ಬಿಗಿನರ್ ಆ್ಯಂಡ್ ನೀವು ಒಂದು ಹಂಡ್ರೆಡ್ ಸಿ ಸಿ ಅಥವಾ ಒಂದು ಒನ್ ಫಿಫ್ಟಿ ಸಿ ಸಿ ಇಂದ ಅಪ್ಗ್ರೇಡ್ ಆಗ್ತಾ ಇದ್ರೆ ಈ ಬೈಕ್ಗೆ ಡೆಫಿನೆಟ್ಲಿ ಯು ವಿಲ್ ನಾಟ್ ಫೀಲ್ ದಿಸ್ ಬೈಕ್ ಈಸ್ ಅನ್ ಅಂಡರ್ ಪವರ್ಡ್ ಮೆಷಿನ್ ಸೊ ಇಫ್ ಯು ಆರ್ ಕಮ್ಮಿಂಗ್ ಫ್ರಮ್ ಆರ್ ಟೂ ಫಿಫ್ಟಿ ಆರ್ ಆ ತ್ರೀ ಹಂಡ್ರೆಡ್ ಸಿ ಸಿ ಬೈಕ್ ಈ ಬೈಕ್ ತುಂಬ ಬೋರಿಂಗ್ ಮೋಟೋ ಬೈಕ್ ಅನಿಸುತ್ತೆ ಎಸ್ಪೆಷಲಿ ಆನ್ ಓಪನ್ ಹೈವೇಸ್ ಯು ವಿಲ್ ನಾಟ್ ಬಿ ಏಬಲ್ ಟು ಟಚ್ ಒನ್ ಫಾರ್ಟಿ ಆ್ಯಂಡ್ ನೀವೇನಾದರೂ ಬಿಗ ಬೈಕ್ಸ್ ಜೊತೆ ರೈಡ್ ಮಾಡ್ತಾ ಇದ್ರೆ ಯು ವಿಲ್ ನಾಟ್ ಬಿ ಏಬಲ್ ಟು ಕ್ಯಾಚ್ ದೆಮ್ ದ ಕಂಫರ್ಟಬಲ್ ಕ್ರೂಸಿಂಗ್ ಸ್ಪೀಡ್ ಈ ಬೈಕಲ್ಲಿ ಆ್ಯಸ್ ಪರ್ ಮೈ ನಾಲೆಡ್ಜ್ ಇಟ್ ಈಸ್ ಓನ್ಲಿ ಅಬೌಟ್ ಒನ್ ಒನ್ ಟ್ವೆಂಟಿ ಸೊ ದ್ಯಾಟ್ ಈಸ್ ಒನ್ ಡೌನ್ ಸೈಡ್ ನೀವು ಬಿಗ್ ಬೈಕ್ಸ್ ಜೊತೆ ಕ್ಯಾಚ್ ಮಾಡೋಕ್ಕಾಗಲ್ಲ ಈ ಒಂದು ಬೈಕಲ್ಲಿ ಡೆಫಿನೆಟ್ಲಿ ಆನ್ ಅ ಬ್ರಾಡ್ ಓಪನ್ ಹೈವೇ ದಿಸ್ ಬೈಕ್ ವಿಲ್ ಬಿ ಅ ಬೋರಿಂಗ್ ಮೋಟರ್ ಬೈಕ್ ಅಂತ ಅನಿಸುತ್ತೆ ಸೆನ್ಸ್ ಐ ಆಮ್ ಬಿಗಿನ ಮೇ ಬಿ ಐ ಆಮ್ ಎಂಜಾಯಿಂಗ್ ವಾಟ್ ಇಟ್ ಈಸ್ ಆಫ್ರಿಂಗ್ ಆ್ಯಂಡ್ ದ ಸೆಕೆಂಡ್ ಪಾಯಿಂಟ್ ಈಸ್ ದ ವೈಬ್ರೇಷನ್ಸ್ ದೇರ್ ಆರ್ ಸ್ಲೈಟ್ ವೈಬ್ರೇಷನ್ಸ್ ಅಟ್ ಫೈವ್ ತೌಸಂಡ್ ಆರ್ ಪಿ ಎಮ್ ಹ್ಯಾಂಡಲ್ ಬಾರ್ಸಲ್ಲಿ ನಮಗೆ ತುಂಬ ಫೀಲ್ ಆಗುತ್ತೆ ಫೈವ್ ತೌಸಂಡ್ ಆರ್ ಪಿ ಎಮ್ ಅಲ್ಲಿ ರೈಡ್ ಮಾಡುವಾಗ ಸಿ ಐ ಎಮ್ ರೈಡಿಂಗ್ ಅಟ್ ಫೈವ್ ತೌಸಂಡ್ ಆರ್ ಪಿ ಎಮ್ ಎಕ್ಸಾಕ್ಟ್ಲಿ ನಾವು ಆ್ಯಂಡ್ ಐ ಆಮ್ ಕ್ರೂಸಿಂಗ್ ಎಟ್ ಸೆವೆಂಟಿ ಏಯ್ಟ್ ಸೆವೆಂಟಿ ಏಯ್ಟ್ ಸೆವೆಂಟಿ ನೈನ್ ಇವಾಗ ಸೊ ಈ ಸ್ಪೀಡಲ್ಲಿ ಹೋಗುವಾಗ ಐ ಆಮ್ ಎಕ್ಸ್ಪೀರಿಯೆನ್ಸಿಂಗ್ ಎ ಸ್ಲೈಡ್ ಬರ್ಸ್ ಆನ್ ಮೈ ರೈಟ್ ಹ್ಯಾಂಡಲ್ ಬಾರ್ ಸೊ ಈ ವೈಬ್ರೇಷನ್ಸು ಸ್ವಲ್ಪ ಕಾನ್ಫಿಡೆನ್ಸ್ ಕಡಿಮೆ ಮಾಡುತ್ತೆ ಏನು ವೈಬ್ರೇಷನ್ ಆಗ್ತಾ ಇದೆಯಲ್ಲ ಫುಟ್ ಬ್ಯಾಗ್ ಹತ್ರ ಅಂತೆಲ್ಲ ಸೊ ಇದೊಂದು ಡೌನ್ ಸೈಡ್ ನನ್ನ ನನ್ನ ಪ್ರಕಾರ ಆ್ಯಂಡ್ ಥರ್ಡ್ ಇಸ್ ದ ಪ್ರೈಸ್ ಪಾಯಿಂಟ್ ಪ್ರೈಸ್ ಪಾಯಿಂಟ್ ಏನಕ್ಕೆ ಅಂತಂದರೆ ಈ ಬೈಕ್ ಇವಾಗ ಜಿ ಎಸ್ ಟಿ ರಿಫಾರ್ಮ್ಸ್ ಬಂದಿದೆ ಬಟ್ ಸ್ಟಿಲ್ ಇಟ್ ಈಸ್ ನಾಟ್ ಇಂಪ್ಲಿಮೆಂಟೆಡ್ ಸೊ ಐ ಆಮ್ ಟಾಕಿಂಗ್ ಟು ದ್ಯಾಟ್ ಪರ್ಸ್ಪೆಕ್ಟಿವ್ ನಾವು ಇವಾಗ ಈ ಬೈಕ್ ಈ ಒಂದು ಸೆಗ್ಮೆಂಟಲ್ಲಿ ದಿ ಎಕ್ಸ್ಪೆನ್ಸಿವ್ ಬೈಕ್ ಆಗಿದೆ ಅಂದರೆ ಆನ್ ರೋಡ್ ಇದು ಅರೌಂಡ್ ತ್ರೀ ಪಾಯಿಂಟ್ ತ್ರೀ ಲ್ಯಾಕ್ಸ್ ಇದೆ ಸೊ ಕನ್ಸಿಡರಿಂಗ್ ಆಲ್ ದರ್ಮೋಟೋ ಬೈಕ್ಸ್ ಇನ್ ದ ಸೆಗ್ಮೆಂಟ್ ದಿಸ್ ಇಸ್ ದ ಎಕ್ಸ್ಪೆನ್ಸಿವ್ ಒನ್ ಸೊ ಅಲ್ಲಿ ಕನೆಕ್ಟ್ ದರ್ಡ್ ಪಾಯಿಂಟ್ ವಿತ್ ದ ಫೋರ್ತ್ ಪಾಯಿಂಟ್ ದಟ್ ಈಸ್ ಏನಂದರೆ ಇಷ್ಟು ಎಕ್ಸ್ಪೆನ್ಸಿವ್ ಆದರೂ ಕೂಡ ನಮಗೆ ವಿ ಆರ್ ನಾಟ್ ಗೆಟಿಂಗ್ ದ ರೈಡಿಂಗ್ ಮೋಡ್ಸ್ ಆ್ಯಂಡ್ ಅದರ್ ಎಲೆಕ್ಟ್ರಾನಿಕ್ಸ್ ಸಿ ನಮಗೆ ಈ ಈ ಒಂದು ಟು ಫಿಫ್ಟಿ ಅಡ್ವೆಂಚರಲ್ಲಿ ರೈಡಿಂಗ್ ಮೋಡ್ಸ್ ಇಲ್ಲ ಅಂದರೆ ಇವಾಗ ತ್ರೀ ನೈನ್ಟೀನಲ್ಲಿ ನಮಗೆ ಆರ್ ತ್ರೀ ರೈಡಿಂಗ್ ಮೋಡ್ಸ್ ಸ್ಟ್ರೀಟ್ ರೈನ್ ಆ್ಯಂಡ್ ಆಫ್ ರೋಡ್ ಇದೆ ಆ ರೈಡಿಂಗ್ ಮೋಡ್ಸ್ ಇಲ್ಲ ಆ್ಯಂಡ್ ಆಲ್ಸೋ ದ ಕ್ರೇಜಿ ಫೀಚರ್ ಆದಂಥ ಕ್ರೂಸ್ ಕಂಟ್ರೋಲ್ ಇಲ್ಲ ಆ್ಯಂಡ್ ಸ್ವಿಚಬಲ್ ಟ್ರ್ಯಾಕ್ಷನ್ ಕಂಟ್ರೋಲ್ ಇಲ್ಲ ಸೊ ನಾವು ಇಷ್ಟು ಎಕ್ಸ್ಪೆನ್ಸಿವ್ ಬೈಕ್ ತಗೊಂಡ್ರು ಕೂಡ ಆ ಒಂದು ಎಲೆಕ್ಟ್ರಾನಿಕ್ಸ್ ಇದ್ರಲ್ಲಿ ಬರದೇ ಇರೋದ್ರಿಂದ ದಟ್ ಈಸ್ ಡೆಫಿನೆಟ್ಲಿ ಡಿಸಪಾಯಿಂಟಿಂಗ್ ರೈಡಿಂಗ್ ಮೋಡ್ಸ್ ಇದ್ದರೆ ಡೆಫಿನೆಟ್ಲಿ ದ ಥ್ರೋಟಲ್ ರೆಸ್ಪಾನ್ಸ್ ವಿಲ್ ಬಿ ಅ ಕಂಟ್ರೋಲ್ಡ್ ಥ್ರೋಟಲ್ ರೆಸ್ಪಾನ್ಸ್ ಡಿಪೆಂಡಿಂಗ್ ಆನ್ ದ ಟೆರೇನ್ ವಿ ರೈಡ್ ಸ್ಟ್ರೀಟ್ ಮೋಡ್ ರೈನ್ ಮೋಡ್ ಮತ್ತು ಆಫ್ರೋಡ್ ಮೋಡಲ್ಲಿ ನಮ್ಮ ಥ್ರೋಟಲ್ ರೆಸ್ಪಾನ್ಸು ಮತ್ತು ನಮ್ಮ ಟ್ರ್ಯಾಕ್ಷನ್ ಕಂಟ್ರೋಲು ಯಾವ ಥರ ಆಗಬೇಕು ಅಂತ ಎಲೆಕ್ಟ್ರಾನಿಕ್ಸ್ ವಿಲ್ ಡಿಸೈಡ್ ಅಂತ ನೆಕ್ಸ್ಟ್ ಡೌನ್ ಸೈಡ್ ಏನು ಅಂತ ನಾನು ಫೀಲ್ ಮಾಡಿದ್ದೆಂದ್ರೆ ದ ಬ್ರೇಕ್ ಪ್ಯಾಡ್ಸ್ ಆರ್ ಸ್ಟಿಲ್ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಬ್ರೇಕ್ ಪ್ಯಾಡ್ಸ್ ಕೊಡಬಾರ್ದಿತ್ತು ಅಂತ ನನಗನ್ಸುತ್ತೆ ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸ್ ಕೊಟ್ಟಿದ್ರೆ ಲಾಟ್ ಮೋರ್ ಕಂಟ್ರೋಲ್ ಬ್ರೇಕಿಂಗ್ ಇರೋದು ಆ್ಯಂಡ್ ಲಾಟ್ ಮೋರ್ ಕಾನ್ಫಿಡೆಂಟ್ ಬ್ರೇಕಿಂಗ್ ಮಾಡ್ಬೋದು ಸೊ ಆರ್ಗ್ಯಾನಿಕ್ ಬ್ರೇಕ್ ಪ್ಯಾಡ್ಸ್ನ ನಾವು ಎನಿವೇ ವಿ ಕೆನ್ ಇಟ್ ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸ್ ಆ್ಯಸ್ ಎನ್ ಒ ಇ ಎಮ್ ಯೂನಿಟ್ ಕೆ ಟಿ ಎಮ್ ಹತ್ರನೇ ಸಿಗುತ್ತೆ ದ್ಯಾಟ್ ವಿಲ್ ಕಾಸ್ಟ್ ಅರೌಂಡ್ ಟ್ವೆಂಟಿ ಏಯ್ಟ್ ಹಂಡ್ರೆಡ್ ಸೊ ದ್ಯಾಟ್ ಈಸ್ ಒನ್ ಡಿಸ್ಅಡ್ವಾಂಟೇಜ್ ದ ಸಸ್ಪೆನ್ಷನ್ ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋಲಿ ಹೇಳ್ದಂಗೆ ದ ಫ್ರಂಟ್ ಸಸ್ಪೆನ್ಷನ್ ಇಸ್ ನಾಟ್ ಅಡ್ಜಸ್ಟಬಲ್ ಸೊ ದ್ಯಾಟ್ ಈಸ್ ಒನ್ ಡಿಸ್ಅಡ್ವಾಂಟೇಜ್ ಅಗೇನ್ ಅಂಡ್ ದ ರೇರ್ ಈಸ್ ಡೆಫಿನೆಟ್ಲಿ ಅದು ಅಡ್ಜಸ್ಟಬಲ್ ಸಸ್ಪೆನ್ಷನ್ ಪ್ಲಸ್ ನಮಗೆ ಇದರಲ್ಲಿ ಸೆಂಟರ್ ಸ್ಟ್ಯಾಂಡ್ ಬರಲ್ಲ ಸೊ ಸೆಂಟರ್ ಸ್ಟ್ಯಾಂಡ್ ಇಲ್ಲ ಅಂದರೆ ನಮಗೆ ಚೈನ್ ಲೂಬ್ ಮಾಡುವಾಗ ಅಥವಾ ನಾವೇನಾದರೂ ಸೆಂಟರ್ ಸ್ಟ್ಯಾಂಡ್ ಥರ ನಿಲ್ಲಿಸಲೇಬೇಕು ಅನ್ನೋ ಸಿಚುಯೇಷನ್ ಏನಾದ್ರು ಬಂದರೆ ಮನೇಲಿ ಸೊ ವಿ ಹ್ಯಾವ್ ಟು ಮೇಕ್ ಯೂಸ್ ಆಫ್ ಪ್ಯಾಡಕ್ ಸ್ಟ್ಯಾಂಡ್ ಮತ್ತು ಪ್ಯಾಡಕ್ ಸ್ಟ್ಯಾಂಡ್ ತೊಗೋಬೇಕು ಅಂದರೆ ಅಗೇನ್ ಇಟ್ ಈಸ್ ಅರೌಂಡ್ ಟು ಫೈವ್ ಹಂಡ್ರೆಡ್ ಪ್ಲಸ್ ಪ್ಯಾಡಕ್ ಸ್ಟ್ಯಾಂಡ್ಸ್ ತೊಗೊಳಕ್ಕೆ ಮುಂಚೆ ನಾವು ರೇರ್ ಬಾಬಿನ್ಸ್ನೆಲ್ಲ ಹಾಕಿಸ್ಬೇಕು ಅದೆಲ್ಲ ಆ್ಯಡ್ ಮಾಡಿದ್ರೆ ತುಂಬ ಖರ್ಚಾಗುತ್ತೆ ಸೆಂಟರ್ ಸ್ಟ್ಯಾಂಡ್ ಆ್ಯಸ್ ಎನ್ ಓ ಎಮ್ ಯೂನಿಟ್ ಕೂಡ ಕೆ ಟಿ ಎಮ್ ಹತ್ರ ಅವೈಲೇಬಲ್ ಇದೆ ಸೊ ಇಟ್ ಈಸ್ ಅರೌಂಡ್ ತೌಸಂಡ್ ಫೈವ್ ಹಂಡ್ರೆಡ್ ನಾನೇನಾದರೂ ಸೆಂಟರ್ ಸ್ಟ್ಯಾಂಡ್ ಮತ್ತು ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸ್ನ ಏನಾದರೂ ನಾನು ಪರ್ಚೇಸ್ ಮಾಡಿದ್ರೆ ಡೆಫಿನೆಟ್ಲಿ ಅಲ್ ಮೇಕ್ ಅ ವೀಡಿಯೋ ಆನ್ ದ್ಯಾಟ್ ಆ್ಯಂಡ್ ದ ಲಾಸ್ಟ್ ಪಾಯಿಂಟ್ ವಾಟ್ ಐ ಫೆಲ್ಟ್ ಈಸ್ ನಾನು ನಿಮಗೆ ಲಾಸ್ಟ್ ವೀಡಿಯೋಲಿ ಹೇಳ್ದಂಗೆ ದ ಫ್ರಂಟ್ ಬೀಕ್ ತುಂಬ ಸಕ್ಕತ್ತಾಗಿ ಡಿಸೈನ್ ಮಾಡಿದ್ದಾರೆ ಬಟ್ ದ ಡೌನ್ ಸೈಡ್ ಆಫ್ ಇಟ್ ಏನಂದರೆ ದ ರೇಡಿಯೇಟರ್ ಈಸ್ ಎಕ್ಸ್ಪೋಸ್ಡ್ ರೇಡಿಯೇಟರ್ ಎಕ್ಸ್ಪೋಸ್ ಆಗಿದೆ ಸೊ ನಾವೇನಾದರೂ ಒಂದು ಟಫ್ ಟೆರೇನ್ ಅಥವಾ ನಾವೇನಾದರೂ ಒಂದು ತುಂಬ ಕಲ್ಲು ಮಣ್ಣು ಇರೋ ಜಾಗದಲ್ಲಿ ಏನಾದರೂ ರೈಡ್ ಮಾಡುವಾಗ ಯಾವುದಾದ್ರು ಒಂದು ಆಬ್ಜೆಕ್ಟು ನಮ್ಮ ರೇಡಿಯೇಟ್ರಿಗೆ ಹೊಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ ಆವಾಗ ರೇಡಿಯೇಟ್ರ್ ಡ್ಯಾಮೇಜ್ ಆಗ್ಬೋದು ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೆ ವಿ ಹ್ಯಾವ್ ಟು ಪುಟ್ ದ ರೇಡಿಯೇಟರ್ ಗಾರ್ಡ್ ಸೊ ದೀಸ್ ಆರ್ ದ ಡೌನ್ ಸೈಟ್ಸ್ ನನ್ನ ಪ್ರಕಾರ ವಾಟ್ ಹ್ಯಾವ್ ಅಬ್ಸರ್ವ್ಡ್ ಬಟ್ ಆಲ್ ದೀಸ್ ಡೌನ್ ಸೈಟ್ಸ್ ಆರ್ ನಾನು ಇವಾಗ ಏನೇನು ಹೇಳಿದೆ ಇದೆಲ್ಲ ಮ್ಯಾನೇಜಬಲ್ ದ ಓನ್ಲಿ ಥಿಂಗ್ ವಿಚ್ ವಾಸ್ ನಾಟ್ ಮ್ಯಾನೇಜಬಲ್ ಅಂತ ಅಂದರೆ ದ ಪ್ರೈಸ್ ಪಾಯಿಂಟ್ ಆ್ಯಂಡ್ ದ ಎಲೆಕ್ಟ್ರಾನಿಕ್ಸ್ ನಾವು ಇಷ್ಟೆಲ್ಲ ಕೊಟ್ಟು ಕ್ರೂಸ್ ಕಂಟ್ರೋಲ್ ಇಲ್ಲ ಆ್ಯಂಡ್ ದ ರೈಡಿಂಗ್ ಮೋಡ್ಸ್ ಇಲ್ಲ ಆ್ಯಂಡ್ ದ ಟ್ರ್ಯಾಕ್ಷನ್ ಕಂಟ್ರೋಲ್ ಇಲ್ಲ ಅಂದಾಗ ದಟ್ ಈಸ್ ದ ರಿಯಲ್ ಡಿಸ್ಅಡ್ವಾಂಟೇಜ್ ಅಂತ ನನಗೆ ಅನಿಸ್ತು ಅಪಾರ್ಟ್ ಫ್ರಮ್ ದಟ್ ಎವ್ರಿ ಅದರ್ ನೆಗೆಟಿವ್ಸ್ ನಾನೇನು ಅನ್ಕೊಂಡಿದ್ದೀನಿ ಅದೆಲ್ಲ ಮ್ಯಾನೇಜಬಲ್ ಆ್ಯಸ್ ಎ ರೈಡರ್ ನಾನು ಈ ಬೈಕ್ನ ಪರ್ಚೇಸ್ ಯಾಕೆ ಮಾಡಿದ್ದೀನಂದರೆ ಐ ಡೆಫಿನೆಟ್ಲಿ ಫೀಲ್ ದಟ್ ದಿಸ್ ಬೈಕ್ ಈಸ್ ರೈಟ್ ಫಾರ್ ಮೀ ನನಗಿದು ಕರೆಕ್ಟ್ ಆಗಿದೆ ಅಂತ ನನಗೆ ಅನಿಸ್ತು ಬಿಕಾಸ್ ಆಫ್ ಮೈ ರೈಡಿಂಗ್ ಸ್ಟೈಲ್ ಇಫ್ ಯು ಆರ್ ಓನ್ಲಿ ರೈಡಿಂಗ್ ಅಬೌಟ್ ಒನ್ ಹಂಡ್ರೆಡ್ ಟು ಒನ್ ಟೆನ್ ಅಂದರೆ ದಿಸ್ ಇಸ್ ದ ಬೆಸ್ಟ್ ಬೈಕ್ ಟು ಕ್ರೂಸ್ ಆನ್ ಅ ಸ್ವೀಟ್ ಸ್ಪಾಟ್ ಸೊ ಇಫ್ ಯು ಆರ್ ಗೋವಿಂಗ್ ಅಬೌಟ್ ಫೈವ್ ತೌಸಂಡ್ ಆರ್ ಪಿ ಎಮ್ ಏನು ವೈಬ್ರೇಷನ್ಸೇ ಇರೋದಿಲ್ಲ ಸೊ ಬಟಾ ಸ್ಮೂತ್ ಇಂಜಿನ್ ಇದೆ ಸೊ ತುಂಬ ಚೆನ್ನಾಗಿ ರೈಡ್ ಮಾಡ್ಬೋದು ಎಷ್ಟೆಲ್ಲ ಮೈನರ್ ಡ್ರಾಬ್ಯಾಕ್ಸ್ ಇದ್ರು ಕೂಡ ಐ ಆಲ್ ಟೆಲ್ ಯು ಒನ್ ಪಾಸಿಟಿವ್ ಆಫ್ ದಿಸ್ ಮೋಟರ್ ಬೈಕ್ ಏನಂತಂದರೆ ಆಫ್ಟರ್ ದ ನ್ಯೂ ಜಿ ಎಸ್ ಟಿ ಪ್ರೈಸ್ ಕಟ್ ಇಸ್ ಅನೌನ್ಸ್ಡ್ ಸೊ ಇವಾಗ ಈ ಬೈಕ್ ಮೇಲಿರೋ ಎಕ್ ಶೋ ರೂಮ್ ಮೇಲಿನ ಜಿ ಎಸ್ ಟಿ ಇಪ್ಪತ್ತೆಂಟು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ಗೆ ಕಡಿಮೆ ಆಗ್ತಾ ಇದೆ ನೆಕ್ಸ್ಟ್ ವೀಕಿಂದ ಅದು ಇಂಪ್ಲಿಮೆಂಟ್ ಆಗ್ಬೋದು ಇದರ ಎಕ್ ಶೋರೂಮ್ ಬೆಲೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಕಡಿಮೆ ಆಗ್ಬೋದು ಅವಾಗ ನಮಗೊಂದು ಬಿಗ್ಗೆಸ್ಟ್ ಕ್ವಶನ್ ಏನಂದರೆ ವಿಲ್ ದಿಸ್ ಬಿ ಅ ವ್ಯಾಲ್ಯೂ ಫಾರ್ ಮನಿ ಮೋಟೋ ಬೈಕ್ ಇನ್ ದಿಸ್ ಸೆಗ್ಮೆಂಟ್ ಸೊ ಅದು ವ್ಯಾಲ್ಯೂ ಫಾರ್ ಮನಿ ಮೋಟೋ ಬೈಕ್ ಹೌದು ಅಲ್ವ ಅದನ್ನು ನೀವು ಹೇಳಬೇಕು ಇಟ್ ಎನ್ ಡಿ ಇಡ್ ಈಸ್ ಎನ್ ಅಮೇಸಿಂಗ್ ಮಿಷಿನ್ ಈ ಥರ ಒಂದು ಬ್ರಾಡ್ ಹೈವೇಸಲ್ಲಿ ಏಟಿ ಫೈವ್ ಟು ಹಂಡ್ರೆಡಲ್ಲಿ ಕ್ರೂಸ್ ಮಾಡೋದಕ್ಕೆ ದಿ ಬೆಸ್ಟ್ ಮೋಟೋ ಬೈಕ್ ಇದು ಇಟ್ ಈಸ್ ಸೋ ಬಟ ಸ್ಮೂತ್ ನೀವು ಎಫರ್ಟ್ಲೆಸ್ ಆಗಿ ಕ್ರೂಸ್ ಮಾಡ್ಬೋದು ಐ ಹವ್ ಬೀನ್ ರೈಡಿಂಗ್ ದಿಸ್ ಪಾಸ್ಟ್ ಟೆನ್ ಮಿನಿಟ್ಸ್ ಆನ್ ದ ಸೇಮ್ ಹೈವೇ ಇಟ್ ಇಸ್ ಸೋ ಎಫರ್ಟ್ಲೆಸ್ ಆರಾಮಾಗಿ ಏಯ್ಟಿ ಫೈವ್ ಹಂಡ್ರೆಡ್ ಹೋಗುತ್ತೆ ಐ ಎಮ್ ನಾಟ್ ಇ ಒನ್ ಪುಷಂಗ್ ಗಿಟ್ ಆ್ಯಂಡ್ ನಾನು ಫೈವ್ ತೌಸಂಡ್ ಟು ಸಿಕ್ಸ್ ಆರ್ ಪಿ ಎಮ್ ಮೇಲೆ ರೈಡ್ ಮಾಡ್ತಾ ಇದ್ದೀನಿ ನಾವು ಒಂದು ಫೈವ್ ತೌಸಂಡ್ ಆರ್ ಪಿ ಎಮ್ ಹತ್ರ ಬಂದಾಗ ಮಾತ್ರ ನಮಗೊಂದು ಸ್ಲೈಡ್ ಬಸ್ ಫೀಲ್ ಆಗುತ್ತೆ ಸೊ ಒನ್ಸ್ ಇಟ್ ಇಸ್ ಬಿಯಾಂಡ್ ಸಿಕ್ಸ್ ಥೌಸಂಡ್ ಆರ್ ಪಿ ಎಮ್ ಸಿ ಐ ಟ್ರೈ ಟು ಪುನಿಟ್ ನಾವು ಸಿ ಎಮ್ ಗೋಯಿಂಗ್ ಬಿಯಾಂಡ್ ಸಿಕ್ಸ್ ಥೌಸಂಡ್ ಆರ್ ಪಿ ಎಮ್ ನಾವು ಆ್ಯಂಡ್ ಐ ಟ್ರೈ ಟು ಗೋ ಅಪ್ ಆಫ್ ಹಂಡ್ರೆಡ್ ಹಂಡ್ರೆಡ್ ಮೇಲೆ ಹೋಗ್ತಾ ಹೋಗ್ತಾ ಐ ಥಿಂಕ್ ದಿಸ್ ಬೈಕ್ ಇಸ್ ಸೋ ಎಫರ್ಟ್ಲೆಸ್ ಎಷ್ಟು ಚೆನ್ನಾಗಿ ಕೂಲ್ ಮಾಡುತ್ತೆಂದ್ರೆ ಒಂದು ಚೂರು ವೈಬ್ರೇಷನ್ಸ್ ಇಲ್ಲ ಅಟ್ ಸೆವೆನ್ ತೌಸಂಡ್ ಆರ್ ಪಿ ಎಮ್ ದರ್ ಆರ್ ಲಿಟ್ರಲಿ ನೋ ವೈಬ್ರೇಷನ್ಸ್ ಆನ್ ದ ಫುಟ್ ಪ್ಯಾಕ್ ಆ್ಯಂಡ್ ಹ್ಯಾಂಡ್ಲ್ಪ ಮೇ ಬಿ ಅಟ್ ದ ಫೈವ್ ತೌಸಂಡ್ ಆರ್ ಪಿ ಎಮ್ ದರ್ ಇಸ್ ಲೈಟ್ ಬಸ್ ಅದೊಂದು ನನಗೆ ಡೌನ್ ಸೈಡ್ ಅಂತ ಅನ್ಸಿದ್ ಬಿಟ್ರೆ If I am cruising around 110, 120, this bike is effortless man, I'll tell you. Tumba Chanagi enjoy Martira highway rides now. Dogish. And this bike is made for touring. Nano has as a beginner, i bike choose to have that uh, understanding of what a 250 CC motorbike will do. ನಮ್ಗೆ ಈ ಬೈಕ್ ಯಾವ ಥರ ಅಂತ ಅರ್ಥ ಆದರೆ ವಿ ಬಿ ಏಬಲ್ ಟು ರೈಡ್ ಅಪ್ಗ ಸಿ ಸಿ ಬೈಕ್ಸ್ ಸ್ಟ್ರೇಟ್ ವೇ ನಾವು ಒಂದು ದೊಡ್ಡ ಬೈಕ್ಗೆ ಅಪ್ಗ್ರೇಡ್ ಆದರೆ ವಿ ಮಿ ನಾಟ್ ಬಿ ಏಬಲ್ ಟು ಹ್ಯಾಂಡಲ್ ಇಟ್ ನಾನು ತುಂಬ ವೀಡಿಯೋಸ್ನ ನೋಡಿದ್ದೀನಿ ವೈಬ್ರೇಷನ್ಸ್ ಬಗ್ಗೆ ತುಂಬ ಕಂಪ್ಲೇಂಟ್ ಮಾಡಿದ್ದಾರೆ ನನ್ನ ಪ್ರಕಾರ ಅಷ್ಟು ವೈಬ್ರೇಷನ್ಸ್ ಇಲ್ಲ ಶೋರೂಮಿಂದ ಆಚೆ ಬಂದ ತಕ್ಷಣ ಆ್ಯಂಡ್ ಫಸ್ಟ್ ಸರ್ವಿಸ್ ಮಾಡಿಸೋ ಮೊದಲು ಮೈನರ್ ಇಶ್ಯೂಸ್ ಬಂದೇ ಬರುತ್ತೆ ಆ ಒಂದು ಮೈನರ್ ಇಶ್ಯೂಸ್ ನನ್ನ ಬೈಕಲ್ಲೂ ಇತ್ತು ಫುಟ್ ಪ್ಯಾಕಲ್ಲಿ ತುಂಬ ವೈಬ್ರೇಷನ್ಸ್ ಬರ್ತಾಯಿತ್ತು ಇತ್ತು ಬಾಸ್ ಹತ್ರ ಕೂಡ ವೈಬ್ರೇಷನ್ಸ್ ಫೀಲ್ ಆಗ್ತಿತ್ತು ಬಟ್ ಆಫ್ಟರ್ ದ ಫಸ್ಟ್ ಸರ್ವಿಸ್ ಎವ್ರಿಥಿಂಗ್ ಇಸ್ ಸೋ ಬಟರ್ ಸ್ಮೂತ್ ಸಿ ಆ್ಯಂಡ್ ದ ಪುಲ್ ಈಸ್ ಆಲ್ಸೋ ಎಕ್ಸ್ಟ್ರೀಮ್ಲಿ ಗುಡ್ ಇಫ್ ಐ ಆಮ್ ಪೂಲಿಂಗ್ ಫೋನ್ ಪುಲ್ ದ ಥ್ರಾಟಲ್ ದ ರೆಸ್ಪಾನ್ಸ್ ಇಸ್ ಸೋ ಲೀನಿಯರ್ ತುಂಬ ಚೆನ್ನಾಗಿದೆ ಪುಲ್ಲು ಅಬ್ರಪ್ಟಾಗಿ ಪುಲ್ ಮಾಡಲ್ಲ ಲೈಕ್ ದ ಯೂಜಲ್ ಕೆ ಟಿ ಎಮ್ಸ್ ಈ ಒಂದು ಬೈಕಲ್ಲಿ ತುಂಬ ಲೀನಿಯರ್ ಫುಲ್ ಇದೆ ವಿಚ್ ದಿಸ್ ಬೈಕ್ ಈಸ್ ಮೇಡ್ ಫಾರ್ ಹೈವೇ ಟೂರಿಂಗ್ಸ್ ತುಂಬ ಸಕ್ಕತ್ ಗುರು ಬೈಕ್ ಇದು ಐ ಹ್ಯಾವ್ ಲಿಟ್ರಲಿ ನೋ ಕಂಪ್ಲೇಂಟ್ಸ್ ಬಟ್ ಜಸ್ಟ್ ಫಾರ್ ದ ಸೇಕ್ ಏನೇನು ನೆಗೆಟಿವ್ಸ್ ಇದೆ ಅಂತ ಹೇಳಬೇಕಿತ್ತು ಬಟ್ ದೋಸ್ ನೆಗೆಟಿವ್ಸ್ ಆರ್ ಡೆಫಿನೆಟ್ಲಿ ಲಿವಬಲ್ ಏನು ಅಷ್ಟೊಂದು ಕಂಪ್ಲೇಂಟ್ ಮಾಡಿ ಅಷ್ಟೊಂದು ರ್ಯಾಂಕ್ ಮಾಡುವಂತೇನು ಇಲ್ಲ ಈ ಬೈಕಲ್ಲಿ ನೀವು ನನ್ನ ಮೊದಲನೇ ವೀಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ ಅದರಲ್ಲಿ ದ ಪಾಸಿಟಿವ್ಸ್ ನಾನು ಹೇಳಿದ್ದೀನಿ ದ್ಯಾಟ್ಸ್ ಆಲ್ ಫಾರ್ ಟುಡೇ ಲಾಸ್ಟ್ ವಿಡಿಯೋಸ್ನಲ್ಲಿ ನಾನು ಹೇಳಿದ ಪಾಸಿಟಿವ್ಸ್ ಆ್ಯಂಡ್ ಈ ವಿಡಿಯೋನಲ್ಲಿ ನಾನು ಮೆನ್ಷನ್ ಮಾಡಿರೋ ನೆಗೆಟಿವ್ಸ್ನ ಇಟ್ಕೊಂಡು ಈ ಬೈಕ್ನ ತೊಗೋಬೇಕು ಅಂತ ಇರೋರಿಗೆ ಡಿಸಿಷನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಐ ಆಲ್ ಬಿ ಡೆಫಿನೆಟ್ಲಿ ಬ್ಯಾಕ್ ವಿತ್ ಇನ್ ಅದ ಕಾಂಟೆಂಟ್ ಅಲ್ಲಿವರೆಗೂ sit back and enjoy.